Hello friends, welcome welcome back to my YouTube channel. So Karnataka competitive ವಿದ್ಯಾರ್ಥಿಗಳಿಗೆ, ಕಾಂಪಿಟೇಟಿವ್ ಪರೀಕ್ಷೆಗೆ ತಯಾರಾಗುವಂತ ವಿದ್ಯಾರ್ಥಿಗಳಿಗೆಲ್ಲ ಒಂದಲ್ಲ ಎರಡೆರಡು ಗುಡ್ ನ್ಯೂಸ್ ಅದಾವ. ಸೊ ಏನಂತ ನೋಡೋಕ್ಕಿಂತ ಮೊದ್ಲ ಇನ್ನವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತ ಸಪೋರ್ಟ್ ಮಾಡ್ರಿ. ಸೊ ಎಸ್, ಆ ಒಂದು ಒಳ ಮೀಸಲಾತಿ ವರದಿಯ ಒಂದು ವಿಷಯ ಬಹಳ ದಿನದಿಂದ ಒಂದು ರಿಕ್ರೂಟ್ಮೆಂಟ್ ಆಗದೆ ಇರೋ ತರ ತಡಿಲಿಕತ್ತಿತ್ತು, ಬಹಳಷ್ಟು ಅದ್ರ ಸಂಬಂಧ ಪ್ರಾಬ್ಲಮ್ಸ್ ಎಲ್ಲ ಆಗ್ಲಿಕತ್ತಿತ್ತು. ಬಟ್ ಇವಾಗ ಒಳ ಮೀಸಲಾತಿಯ ಒಂದ ವರದಿಗೆ ಆ ಸಚಿವ ಸಂಪುಟದೊಳಗ ಒಪ್ಪಿಗೆ ಸಿಕ್ಕೈತಿ, ಅಪ್ರೂವಲ್ ಆಗೇತಿ. ಸೊ ಏನೊಂದು ಹದಿನೇಳು ಪರ್ಸೆಂಟ್ ಒಂದು ಮೀಸಲಾತಿ ಇರ್ತೈತ್ಲ, ಅದನ್ನ ಸರಿಯಾದ ಪ್ರಮಾಣದೊಳಗ ವರ್ಗೀಕರಣ ಎಲ್ಲಾ ಕರೆಕ್ಟ್ ಆಗಿ ಮಾಡಿದಾರು. ಬಟ್ ಸಮ್ವೇರ್ ಅಲೆಮಾರಿ ಜನಾಂಗದವರಿಗೆ ಸ್ವಲ್ಪ ಅಸಮಾಧಾನ ಐತಿ. ಬಟ್ ಮುಂದಿನ ದಿನಗಳಲ್ಲಿ ಅದಕ್ಕೂ ಒಂದು ಸೊಲ್ಯೂಷನ್ ಅಂತೂ ಸಿಗ್ತದ. ಸೊ ಈ ಒಳ ಮೀಸಲಾತಿಯ ಒಂದು ಸಚಿವ ಸಂಪುಟದೊಳಗ ಒಪ್ಪಿಗೆ ಏನು ಸಿಕ್ಕೈತಿ, ಬಟ್ ಇನ್ನೂ ಜಾರಿಗೆ ಬಂದಿಲ್ಲ. ಎಸ್, ಜಾರಿಗೆ ಬರ್ಲಿಕ್ಕೆ ಇನ್ನೊಂದು ಒನ್ ಮಂತ್ ಅಂತೂ ಟೈಮ್ ಹೋಗೇ ಹೋಗ್ತದ. ಅರೌಂಡ್ ಸೆಪ್ಟೆಂಬರ್ ಎಂಡ್ ಒಳಗಾಗಿ ಆಗುವ ಒಂದ ಚಾನ್ಸಸ್ ಐತಿ. ಸೊ ಇದೆಲ್ಲರಿಗೂ ಬಹಳ ಖುಷಿಯ ಒಂದು ವಿಷಯ, ಯಾಕಂದ್ರೆ ಇದ್ರ ಸಲುವಾಗಿ ಬಹಳ ವಿದ್ಯಾರ್ಥಿಗಳಿಗೆ ಒಂದು ಸ್ಟ್ರೆಸ್ ಆಗಿತ್ತು. ಆ because ಹೊಸದಾದಂತ ನೋಟಿಫಿಕೇಶನ್ ಬರತಿರ್ಲಿಲ್ಲ, ಎಲ್ಲಾ ಪ್ರೊಸೆಸ್ಗಳು ಸ್ಟಾಪ್ ಆಗಿದ್ದು ಅನ್ನಂತ್ಲೆ ಇವಾಗ ಡೆಫಿನೆಟ್ಲಿ ಎಲ್ಲಾ ವಿದ್ಯಾರ್ಥಿಗಳಿಗೆ ಒಂದು ಖುಷಿ ಆಗಿರ್ತದ, ಒಂದು ಕಾನ್ಫಿಡೆನ್ಸ್ ಬಂದಿರ್ತದ. ಆ ಎಸ್, ಇದೊಂದು ಕ್ಲಿಯರ್ ಆಯ್ತು, ಇನ್ನ ನೆಕ್ಸ್ಟ್ ನೋಟಿಫಿಕೇಶನ್ಸ್ಗಳು ಬರ್ತಾವ, ನಾವು ಓದ್ಕೋಬಹುದು ಅಂತ ಹೇಳಿ. ಇನ್ನ ಇನ್ನೊಂದು ಆ, ಖುಷಿಯ ವಿಷಯ ಏನಂತಂದ್ರ, ಒಂದು ಬಾರಿಗೆ ಒಂದು ವಯೋಮಿತಿಯ ಸಡಲಿಕೆಯನ್ನ ಕೊಟ್ಟಾರ. ಸೊ ಇದು ಬಹಳ ಖುಷಿ ವಿಷಯ. ಈ ಒಂದು ಗದ್ದಲದೊಳಗ ಬಹಳ ವಿದ್ಯಾರ್ಥಿಗಳ ಒಂದು ಸಂಕಟ ಐತಿ. ಯಾರು ಒಂದು ಏಜ್ ಕಟ್ ಆಫ್ ಆಗಿರ್ತೈತಲ್ಲ ಅವ್ರಿಗೆ ಬಹಳ ಕಷ್ಟ ಆಗ್ತಿರ್ತದ. ಇಷ್ಟೆಲ್ಲಾ ವರ್ಷಗಳಿಂತ್ರ ಒಂದು ಕಾಂಪಿಟೇಟಿವ್ ಪರೀಕ್ಷೆಗಾಗಿ ತಯಾರ್ ಮಾಡ್ಕೊಂಡ್ ಬಂದಿರ್ತಾರ. ಬಟ್ ಸರ್ಕಾರ ಯಾವಾಗ ಈ ತರ ನೋಟಿಫಿಕೇಶನ್ ಗಳನ್ನ ತಡೆ ಹಿಡ್ದಿರ್ತೈತಿ, ಅವಾಗ ಆ ವಿದ್ಯಾರ್ಥಿಗಳ ತಪ್ಪಿರಂಗಿಲ್ಲ. ಬಟ್ ಸ್ಟಿಲ್ ಅವರು ಅವಕಾಶ ವಂಚಿತರಾಗ್ಬಾರ್ದು ಅನ್ನೋ ಸಲುವಾಗಿ ಒಂದು ಬಾರಿಗೆ ಎಲ್ಲಾ ತರದ ಒಂದು ಹುದ್ದೆಗಳಿಗೆ ವಯೋಮಿತಿಯ ಒಂದು ಸಡಲಿಕೆಯನ್ನ ಕೊಟ್ಟಾರ. ಹಿಂಗಾಗಿ ಖುಷಿ ಖುಷಿಯಾಗಿ ಕಾನ್ಫಿಡೆನ್ಸ್ ಇಂದ ನೀವು ಯಾರೆಲ್ಲ ಒಂದು ಪ್ರಿಪ್ರೇಷನ್ ನ ಮಾಡತ್ತಿದ್ರಿ ಅಥವಾ ಸ್ಟಾಪ್ ಮಾಡಿದ್ರಿ ಏಜ್ ಸಲುವಾಗಿ, ಅವ್ರೆಲ್ಲರೂನು ಮತ್ತೆ ಒಂದ್ಸಲ ಒಂದು ನಿಮ್ಮ ಒಂದು ಪ್ರಿಪ್ರೇಷನ್ ನ ಸ್ಟ್ರಾಂಗ್ ಮಾಡ್ಕೊಳ್ರಿ. ಈ ಸಿಕ್ಕಿರುವಂತ ಒಂದು ಅಪರ್ಚುನಿಟಿನ ಒಟ್ಟ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇದೊಂಥರ ಈ ಅವಕಾಶ ಮತ್ ಯಾವತ್ತು ವಾಪಸ್ ಬರ್ತೈತೋ ಇಲ್ಲೋ ಗೊತ್ತಿಲ್ಲ, ಬಂದ್ರು ಎಷ್ಟು ವರ್ಷಗಳ ಕಳೆದ್ಮೇಲೆ ಬರ್ತೈತ್ ಗೊತ್ತಿಲ್ಲ. ಯಾಕಂದ್ರ ಒಂದು ಏಜ್ ರಿಲ್ಯಾಕ್ಸೇಷನ್ ಸಿಗತೈತಿ, ಜೊತೆಗೆ ಸಾವಿರಾರು ಹುದ್ದೆಗಳ ಖಾಲಿ ಅದಾವ ಬಹಳಷ್ಟು ಡಿಪಾರ್ಟ್ಮೆಂಟ್ ಒಳಗ. ಆಲ್ರೆಡಿ ನಾ ಅದ್ರ ಬಗ್ಗೆ ವಿಡಿಯೋಸ್ ಮಾಡೇನಿ, ಯಾವ್ಯಾವ ಇಲಾಖೆ ಒಳಗ ಒಂದು ನೋಟಿಫಿಕೇಶನ್ಸ್ಗಳು ಬರುವದಾವ ಅಂತ ಹೇಳಿ. P C P S I ಆಗಿರ್ಬೋದು, F D A S D A ಆಗಿರ್ಬೋದು, ಶಿಕ್ಷಕರ ಒಂದ್ ಹುದ್ದೆಗಳಾಗಿರ್ಬೋದು, ಈ ತರ ಬಹಳ ಒಂದು ರಿಕ್ರೂಟ್ಮೆಂಟ್, ಬಹಳಷ್ಟು ನೋಟಿಫಿಕೇಶನ್ಸ್ ಗಳ ಬರುವದವು. ಸೊ ಈ ಒಂದು ಅವಕಾಶನ, ಈ ಒಂದು ಅಪರ್ಚುನಿಟಿನ ಬಳಸ್ಕೊಳ್ರಿ ಅಂಡ್ ಸರಿಯಾದಂತ ಪ್ರಿಪ್ರೇಷನ್ ನ ಮಾಡ್ರಿ. ಅಗೇನ್ ಒಬ್ರ ಕ್ವಶನ್ ಕೇಳಿದ್ರ ನನಗ, ಏನಂತಂದ್ರ ಈ ತರ ಒಂದು ಸಿಚುವೇಶನ್ ಅದ, ನೋಟಿಫಿಕೇಶನ್ ಇನ್ ಯಾವಾಗ ಆಗ್ತೈತೋ ಗೊತ್ತಿಲ್ಲ.
ಸೊ ಅದ್ರ ಸಲುವಾಗಿ ನಾವ್ ಇವಾಗ ಕೋಚಿಂಗ್ ತಗೊಂಡ್ರ ಅದು ವರ್ತ್ ಆಗ್ತೈತಿನ, ಅಪ್ಡೇಟೆಡ್ ಆದಂತ ನೋಟ್ಸ್ಗಳು ನಮಗ್ ಸಿಗ್ತಾವೇನ, ಇವಾಗ ಟೆಸ್ಟ್ ಸೀರೀಸ್ ತಗೊಂಡ್ರ ಅದು ವರ್ತ್ ಐತಿನ ಅಂತ ಹೇಳಿ ಕಸ ಆ ಟಿಲ್ ನಾವ್ ಆ ಕ್ವಶನ್ಗೆ ಆನ್ಸರ್ ಮಾಡಿರ್ಲಿಲ್ಲ. Because ನನ್ಗ ಒಂದ್ ಕನ್ಫ್ಯೂಷನ್ ಇತ್ತು, because ಈ ಒಂದು ಒಳ ಮೀಸಲಾತಿ ಬರುದ್ ಯಾವಾಗ, ನೋಟಿಫಿಕೇಶನ್ ಆಗುದ್ ಯಾವಾಗ. ಸೊ ನಾ ಹಂಗ ಸುಮ್ ಸುಮ್ನೆ ವಿದ್ಯಾರ್ಥಿಗಳಿಗೆ ಗೈಡ್ ಮಾಡಕ್ ಆಗಂಗಿಲ್ಲ. ನಾ ಏನೋ ಕೋಚಿಂಗ್ ಜಾಯಿನ್ ಆಗ್ಬಿಡ್ರಿ ಅಂದ ತಕ್ಷಣ ಪಾಪ ನೀವು ಜಾಯಿನ್ ಆದ್ರಿ ಅಂದ್ರೆ ನಿಮ್ಮ ದುಡ್ಡು, ಟೈಮು, ಶ್ರಮ ಎಲ್ಲ ವ್ಯರ್ಥ ಆಗ್ತದ. ಬಟ್ ಇವತ್ತಿ ಕ್ವಶನ್ಗೆ ಆನ್ಸರ್ ಮಾಡ್ಲಿಕತ್ತೀನಿ. ಎಸ್, ನೀವು ಇವಾಗ ನೀವೇನಾರ ಒಂದು ಯಾರ್ದಾರ ಮೆಂಟರ್ಶಿಪ್ ತಗೋಬೇಕಂತ ಪ್ಲಾನ್ ಮಾಡಿದಿರಿ ಅಥವಾ ಏನಾರ ಆನ್ಲೈನ್ ಆಫ್ಲೈನ್ ಕೋಚಿಂಗ್ ತಗೋಬೇಕ ಅನ್ಕೊಂಡಿರಿ ಅಂದಾಗ ನೀವು ಆರಾಮಾಗಿ ಇವಾಗ ತಗೋಬಹುದು. ಯಾವುದೇ ನಿಮ್ಮ ಒಂದು ಯಾವ ಹುದ್ದೆಗೆ ನೀವು ಪ್ರಿಪೇರ್ ಆಗತ್ತೀರಿ, ಪಿ ಸಿ ಆಗಿರ್ಬೋದು, ಎಫ್ ಡಿ ಎ, ಯಾವ ಹುದ್ದೆಗೆ ನೀವು ಪ್ರಿಪೇರ್ ಆಗತ್ತಿರಲ್ಲ ಅದ್ರ ರಿಲೇಟೆಡ್ ನೀವು ಕೋಚಿಂಗ್ಗೆ ಇವಾಗ ಜಾಯಿನ್ ಆಗಬಹುದು. ಯಾಕಂತಂದ್ರ ಡೆಫಿನೆಟ್ಲಿ ಈ ಒಂದು ಒಳ ಮೀಸಲಾತಿ ಪ್ರೊಸೆಸ್ ಇನ್ನೊಂದ್ ಮಂತ್ ಒಳಗಾಗೆ ಜಾರಿಗನು ಬರ್ತದ ಅಂಡ್ ಹೊಸದಾದಂತ ನೋಟಿಫಿಕೇಶನ್ ಗಳನ್ನು ಇಯರ್ ಎಂಡ್ ಒಳಗಾಗೆ ಬರೋ ಚಾನ್ಸಸ್ ಇರೋದ್ರಿಂದ ಇವಾಗ ಏನಾರ ನೀವು ಕೋಚಿಂಗ್ ತಗೊಂಡ್ರಿ ಅಂತಂದ್ರೆ ನಿಮ್ಗೆ ಅದ್ರದ್ದೊಂದು ಬೆನಿಫಿಟ್ ಹಂಡ್ರೆಡ್ ಪರ್ಸೆಂಟ್ ಸಿಗ್ತದ. ಇನ್ನ ಕೋಚಿಂಗ್ ತಗೊಳಕ್ ಆಗದೆ ಇರುವಂತ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ತಗೊಳ್ಳೇಬೇಕಂತ ಏನಿಲ್ಲ, ನೀವು ಇವತ್ತಿಂದ ಸ್ಟಡಿ ಸ್ಟಾರ್ಟ್ ಮಾಡ್ರಿ. ಕೆಲವು ವಿದ್ಯಾರ್ಥಿಗಳು ಹೆಂಗಂದ್ರ ಇನ್ನವರೆಗೂ ಗೊಂದಲದೊಳಗ ಇರ್ತಾರೆ, ಏನಂದ್ರ ಫಸ್ಟ್ ಅದ ಜಾರಿಗೆ ಆಗ್ಲಿ ಅಥವಾ ಫಸ್ಟ್ ನೋಟಿಫಿಕೇಶನ್ ಬರ್ಲಿ ಅವಾಗ ನೋಡೋಣ, ನನಗೆ ಈಗೂ ಕಾನ್ಫಿಡೆನ್ಸ್ ಇಲ್ಲ, ಇವಾಗೂ ಇವ್ರು ಯಾವಾಗ ಏನ್ ಮಾಡ್ತಾರೋ ಹೇಳಲಿಕ್ ಬರಂಗಿಲ್ಲ. ಎಸ್, ಸಿಚುವೇಶನ್ ಹಂಗೈತಿ, ಬಟ್ ನೀವ್ ಆತರ ಯೋಚನೆ ಮಾಡ್ಕೊಳ್ಲಿಕ್ ಹೋಗ್ಬೇಡ್ರಿ. ಯಾಕಂದ್ರ ಒಳ್ಳೆ ಒಂದ್ ಅವಕಾಶ ಸಿಕ್ಕೈತಿ, ಅದನ್ನ ಒಂದ್ಸಲ ಕೈಯಿಂದ ಜಾರಾಕ್ ಬಿಟ್ರಿ ಅಂತಂದ್ರ ಮುಂದ್ ಸಿಗೋದು ಬಹಳ ಕಠಿಣ ಐತಿ. ಹಿಂಗಾಗಿ ಇವತ್ತಿಂದ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ರಿ. ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಯಾಕಂದ್ರ ಒಂದೊಂದ್ ಸಬ್ಜೆಕ್ಟ್ ನ ನೀವು ಕಂಪ್ಲೀಟ್ ಮಾಡಕ್ ನಿಮ್ಗ್ ಒಂದೊಂದ್ ತಿಂಗಳನ ಬೇಕಾಗ್ತದ. ಅಂದ್ರ ಅದ್ರದ್ದೊಂದು ಎನ್ ಸಿ ಆರ್ ಟಿ ಆಗಿರ್ಬೋದು, ಅದ್ರದ್ದೊಂದು ರೆಫರೆನ್ಸ್ ಬುಕ್, ಅದ್ರ ರಿಲೇಟೆಡ್ ಕರೆಂಟ್ ಅಫೇರ್ಸ್ ಅಂಡ್ ಅದರ ನೋಟ್ಸ್ ರೆಡಿ ಮಾಡ್ಕೊಳ್ಳೋದು, ಅದನ್ನ ರಿವಿಷನ್ ಮಾಡ್ಕೊಳ್ಳೋದು, it will take lots of time. So one month one point five months ಒಳಗ್ ನಾ ಕಂಪ್ಲೀಟ್ ಮಾಡ್ತೇನಿ, ಕವರ್ ಮಾಡ್ತೇನಿ ಅಂತಂದ್ರ ಇವತ್ ಮೇ ಬಿ ಎಲ್ಲಾರುನ ಗೌರ್ಮೆಂಟ್ ಜಾಬ್ ಒಳಗ್ ಇರ್ತಿದ್ರ ಅನಸ್ತದ. ಎಲ್ಲಾರ್ದು ರ್ಯಾಂಕಿಂಗ್ ಅಬೌವ್ ನೈಂಟಿ ನೈನ್ ಇದೇ ತರ ಇರ್ತಿತ್ತು ಇನ್ ಕೇಸ್ ಬರೀ ಒಂದು ಒಂದೂವರೆ ತಿಂಗಳೊಳಗ್ ಕ್ಲಿಯರ್ ಮಾಡೋದಾಗಿದ್ರ. ಸೊ ಅದು ಪಾಸಿಬಲ್ ಇಲ್ಲ. ಹಿಂಗಾಗಿ ದಯವಿಟ್ಟು ಆ ಇಷ್ಟು ದಿನ ಆಗಿದ್ದು ಒಂದ್ ಲೆಕ್ಕ, ಇವಾಗ ಫೋಕಸ್ ಕೊಡ್ರಿ. ನಿಮ್ಮ ಒಂದು ಕನಸು ಏನೈತಿ, ನಿಮ್ಮ ಯಾವ ಹುದ್ದೆಗೆ ನೀವು ಪ್ರಿಪೇರ್ ಆಗತ್ತಿರಲ್ಲ ಆ ಒಂದು ಜಾಬ್ ನ ನೀವು ತಗೊಳ್ಳಿಕ್ಕೆ ನಿಮಗೊಂದು ಒಳ್ಳೆ ಅವಕಾಶ ಸಿಕ್ಕದ. ಒಂದು ಪ್ರಿಪ್ರೇಷನ್ ನ ಮಾಡ್ರಿ. ಪ್ರಿಪ್ರೇಷನ್ ರಿಲೇಟೆಡ್ ಏನ ಡೌಟ್ಸ್ ಇದ್ರೂನು ಯಾವಾಗ ಬೇಕಾದ್ರೂ ಕಮೆಂಟ್ ಮಾಡ್ರಿ ಅಥವಾ ಇನ್ಸ್ಟಾಗ್ರಾಮ್ ಒಳಗ್ ಮೆಸೇಜ್ ಆದ್ರೂ ಮಾಡ್ಬೋದು. I hope ಈ ವಿಡಿಯೋ ಯೂಸ್ಫುಲ್ ಆಗೈತಿ ಅಂಡ್ ಖುಷಿ ತಂದ್ಕೊಟ್ಟೈತಿ, ನಿಮ್ಮ ಫೇಸ್ ಒಳಗ್ ಒಂದು ಸ್ಮೈಲ್ ಮೂಡೈತಿ ಅನ್ಕೋತೇನಿ. ನೆಕ್ಸ್ಟ್ ವಿಡಿಯೋ ಒಳಗ್ ಸಿಗೋಣ. Thank you.